ಅಂದಾಗ ಎವ್ರಿ ಬುಧವಾರ ರೀ ಇಲ್ಲಿ ಪ್ರೆಗ್ನೆಂಟ್ ಲೇಡಿಗಳು ಚೆಕ್ ಮಾಡ್ತಾರೆ ಸರ್. ಹೋದ್ ಬುಧವಾರ ನಾ ಕರ್ಕೊಂಡ್ ಬಂದಿದ್ದು ಮುಂಜಾನೆ ಹತ್ತು ಹನ್ನೊಂದಕ್ಕೆ ರೀ. ಇಲ್ಲಿ doctor ಬಂದಿಲ್ರಿ. ಕೇಳ್ತಾರೆ ನಾನು ಡ್ಯೂಟಿ ಇಲ್ಲ, ನೀವು ಡ್ಯೂಟಿ ಇಲ್ಲ ಅಂತಾರ. ಒಬ್ಬರು ಅಂತಾರೆ ಹೊಂಟಿದ ಅಂತಾರ. ಕೇಳಕ್ ಹೋದ್ರೆ ನಮ್ ಡ್ಯೂಟಿ ಇಲ್ಲ, ನಮ್ಗೆ ಏನ್ ಕೇಳ್ತಿದಿ ಅಂತಾರ. ಅದೇ ನಿಮ್ ಡ್ಯೂಟಿ ಇಲ್ಲ ಅಂದ್ರೆ ನಮ್ಗೆ ಹೇಳ್ರ. ಇಲ್ಲಿ doctor Shashikant sir administrator sir, ಅವ್ರನ್ನ ಕೇಳ್ತಾರೆ ಸರ್ ಡ್ಯೂಟಿ ಅಂದ್ರೆ ಮೇಡಮ್ ಅವ್ರ ಹೊಂಟಾರ. ಯಾವಾಗ ಬರ್ತಾರ? ಇಲ್ಲಿ ಪೇಷಂಟ್ ಬಂದು ಹಾದಿ ಕಾಯ್ಬೇಕು. ಟೈಮಿಗೆ ಬಸ್ ಇಲ್ಲ ಸರ್, ಪೈನೇ ಬಸ್ ಇಲ್ಲ, ಟೈಮಿಗೆ ಬಸ್ ಹತ್ಕೊಂಡ್ ಬರ್ಬೇಕು, ಚೆಕ್ ಮಾಡ್ಕೊಂಡು ಊರಿಗೆ ಯಾವಾಗ ಹೋಗ್ಬೇಕು?
ನೀವು ರೊಟ್ಟಿ ತಿಂದು ಬಾಯಿ ತೆಗ್ದು ಆ ರೊಟ್ಟಿ ತಿಂಬ ಬಾಯಿ ಸೀದಾ ಮಾತಾಡ್ರಿ.
ಸಾವಿರ ನಾವು
ಇಲ್ಲಿ ಒಬ್ಬರು ಬಿ ನೋಡ್ರಿ ಟೈಮ್.
ಅದೇ ನೀವು ಹೊಸ ತೆಗೀರಿ ನೀವು. ಅವ್ರ ಮೋತಿ ನೋಡ್ರಿ, ನೋಡ್ರಿ ಮೋತಿ. ಜರ ಏನ್ರ ಅದೇ ನಿಮ್ಗೆ ಹೆಂಗ್ ಡ್ಯೂಟಿ ಮಾಡ್ತೀರಿ? ಸರ್ವಿಸ್ ಮುಗಿಸ್ಕೊಳಕ್
ಅಲ್ಲ, ಸರಾಯ್ಕೊಂಡು ಯಾಕೆ ಬಂದಿರಿ ನೀವು?
ಡ್ಯೂಟಿಗೆ ಸರಿಯಾಗಿ ಕೊಂಡ್ರಿ. ಡ್ಯೂಟಿಗೆ ಬರ್ಲಕ್ಕೆ ಯಾರು ಹೇಳ್ಯಾರ ನಿಮ್ಗೆ? ಶರಿ ಕುಡ್ದು ಯಾಕೆ ಹೊಂಟಿರಿ ಡ್ಯೂಟಿಗೆ?
ಇಲ್ಲಪ್ಪ.
ಮನೆ ಮಕ್ಕೋಬೇಕು. ಹಾಂ, ಯಾಕೆ ಹೊಂಟ್ರಿ?
ನಿಂದ್ರ ನಿಂದ್ರಕ್ಕ.
ಆಯ್ತು.
ಒಂದ್ ಡ್ಯೂಟಿ ಬರ್ತೀರಿ?
ಹೌದು.
ಹಾ.
ಇಟ್ಕೊಂಡು ಬರಲ್ಲ.
ಯಾಕೆ ಹೊಂಟಿರಿ ಈಗ?
ಕೊಂಡು ಬರ್ಬಿಲ್ಲ.
ಊಟ ಮಾಡಿ ಬಂದೆವು.
ಊಟ.
ನೀವು ಕೊಂಡಿರಿ ಇಲ್ಲ ಈಗ?
ಇಲ್ಲ.
ಹಾ?
ಬರೋದಿಲ್ರಿ. ಇವ್ರ ಇವ್ರದ್ದು ಏನದ ಡ್ಯೂಟಿ ಮೇಲೆ ಅದಾವ ಅಣ್ಣ, ಒಂದ್ ಎರಡು ನಿಮಿಷ
ಇಲ್ಲ.
ರವಿ ನಾಗೇಶ್ವರ ಅಂತ ಅದು ಮಾಡ್ತಾರ.
ಹೋಗ್ಬೇಡ್ರಿ.
ಹ್ಮ್.
ನೀವು ಕೊಂಡಿರಿ ಇಲ್ಲ?
ಇಲ್ಲ.
ಟೆಸ್ಟ್ ಮಾಡ್ರಿ ಗೊತ್ತಾಯ್ತಂದ್ರ?
ಹಾ.
ಈಗ ನಿಮ್ ಟೆಸ್ಟ್ ಮಾಡಾರೆ?
ಹಾ.
ಕೊಂಡಿಲ್ಲ ನೀವು?
ಹಾ.
ಕೊಂಡಿರಿ ಇಲ್ಲ?
ಇಲ್ಲ.
ಕೊಂಡಿಲ್ಲ.
ಹಳೆ ಹಳೆ ಊಟ ತಿಂತೀನಿ.
ಹಾ.
ಹಳೆ ಊಟ, ರಾತ್ರಿ ಊಟ ತಿಂತೀನಿ.
ಏ, ಊಟ ತಿಂದ್ರೆ ಹಂಗಾಗ್ತದ?
ಹಿಂಗಾಯ್ತದ?
ಡಿಪಾರ್ಟ್ಮೆಂಟ್ ಆಗಿ ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಿ ಹಿಂಗೆ ಮಾತಾಡ್ತೇನೆ.
ಏನ್ ಸರ್?
ಊಟ ಆದ್ರೆ ಹಂಗೆ ಮಾಡ್ತೀರಿ ನೀವು.
ಹಾ, ಮತ್ತೆ ಅದೇ ಊಟ ಮಾಡ್ತೇವೆ ಸರ್.
ಶರಿ ಕುಡ್ದು ದಿನ ಡ್ಯೂಟಿಗೆ ಬರೋದು ಮತ್ತು.
ಯಾರು ಬಿ ಕೇಳೋರಿಲ್ಲ ನಿಮ್ಗೆ?
ಯಾವಾಗ ಸರ್, ಆಲ್ವೇಸ್.
ಸ್ವಲ್ಪ ಅದು ಹೇಳ್ರಿ ಬೆಳ್.
ಅವ್ರಿಗೆ ಕೇಳ್ತೀನಿ.
ಸರ್, ನಿಮ್ ಡ್ಯೂಟಿ ಏನು?
ಅವರೇ ಅದೇ.
ಸರ್, ನೀವು ಯಾಕೆ ಬಂದ್ರಿ? ನೀವು ಯಾಕೆ ಬಂದ್ರಿ ಸರ್ ಡ್ಯೂಟಿ ರೀ?
ಇಲ್ಲ, ನಾನು ಡ್ಯೂಟಿ ಆಚೆ.
ನಮ್ಮ
ಅಚ್ಚಾ, ನೀವು ಈಚೆ ಯಾಕೆ ಬಂದ್ರಿ?
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.